ನಮಸ್ತೆ ಎಲ್ಲರಿಗೂ, ಶುಭ ಮುಂಜಾನೆ. ಇವತ್ತಿನ ದಿನ ನಾನು ಶ್ರೀರಂಗರು ಬರೆದಿರುವ ಕತ್ತಲೆ ಬೆಳಕು ಎಂಬ ನಾಟಕದ ವಿಶ್ಲೇಷಣೆಯನ್ನು ಇವತ್ತಿನ ದಿನ ನಾನು ಮಾಡ್ತಾಯಿದ್ದೀನಿ. ಕತ್ತಲೆ ಬೆಳಕು ಅಂತಕ್ಕಂಥ ಈ ನಾಟಕ ಶ್ರೀರಂಗರು ಬರೆದಿದ್ದಾರೆ. ಈ ನಾಟಕ ಬಹಳ ವರ್ಷದ ಹಳೆಯ ನಾಟಕ. ಹಾಡು ಹಳೆಯದಾದರೇನು, ಭಾವನವ ನವೀನ ಅಂತಕ್ಕಂಥ ಒಂದು ಮಾತಿನಂತೆ ಈ ನಾಟಕ ಹಳೆಯದಾದರೂ ಇವತ್ತು ಜನಮಾನಸದಲ್ಲಿ ಈ ನಾಟಕ ಅಚ್ಚಳಿಯದೆ ಉಳಿದಿದೆ ಅಂತಕ್ಕಂಥದ್ದನ್ನು ನಾವು ಮರೆಯುವ ಹಾಗಿಲ್ಲ. ಅದೇ ರೀತಿ ನಾಟಕ ಜಡವಲ್ಲ ಜಂಗಮ ಎನ್ನುವುದಕ್ಕೂ ಸಹಿತ ಈ ನಾಟಕ ಸಾಕ್ಷಿಯಾಗಿರ್ತಕ್ಕಂಥದ್ದು. ಇಲ್ಲಿ ಈ ನಾಟಕದಲ್ಲಿ ಅನೇಕ ಒಂದು ಪರಿಪಾಠವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಅದಕ್ಕೂ ಪೂರ್ವದಲ್ಲಿ ನಾನು ಈ ನಾಟಕವನ್ನು ಬರೆದಂಥ ನಾಟಕಕಾರರಾಗಿರ್ತಕ್ಕಂಥ ಶ್ರೀರಂಗರ ಪರಿಚಯವನ್ನು ಮಾಡಿಕೊಂಡು ನಾನು ಈ ನಾಟಕವನ್ನು ಮುಂದುವರಿಸ್ತಾ ಇದ್ದೀನಿ. ಶ್ರೀರಂಗರ ಪರಿಚಯ. ಶ್ರೀರಂಗ ಅಂತಕ್ಕಂಥದ್ದು ಅದು ಒಂದು ಕಾವ್ಯನಾಮ. ಅದು ಯಾರ ಕಾವ್ಯನಾಮ ಅಂದರೆ ಆರ್.ವಿ. ಜಾಗೀರ್ದಾರ್ ಮತ್ತು ಆದ್ಯ ರಂಗಾಚಾರ್ಯ ಅಂತಕ್ಕಂಥ ಹೆಸರಿನಿಂದ ಗುರುತಿಸಲ್ಪಟ್ಟಿರುವ ಶ್ರೀರಂಗರ ಒಂದು ಕಾವ್ಯನಾಮ. ಅದು ಒಂದು ಕಾವ್ಯನಾಮ. ಶ್ರೀರಂಗ ಅಂತಕ್ಕಂಥ ಈ ಕಾವ್ಯನಾಮ ಆದ್ಯ ರಂಗಾಚಾರ್ಯರದು. ಅವರನ್ನು ಎರಡು ಹೆಸರುಗಳಿಂದ ಗುರುತು ಮಾಡ್ತಾರೆ. ಒಂದು ಆರ್.ವಿ. ಜಾಗೀರ್ದಾರ್, ಇನ್ನೊಂದು ಆದ್ಯ ರಂಗಾಚಾರ್ಯ ಅಂತ. ಇವರು ಸೆಪ್ಟೆಂಬರ್ 26, 1904ರಂದು ಇವರು ವಿಜಯಪುರ ಜಿಲ್ಲೆ ಅಗರ್ಖೇಡ ಅಂತಕ್ಕಂಥ ಊರಲ್ಲಿ ಇವರು ಜನಿಸ್ತಾರೆ. 1984ರಲ್ಲಿ ಇವರು ಮರಣವನ್ನು ಹೊಂದ್ತಾರೆ. 1904ರಿಂದ 1984 ಇವರ ಕಾಲ ಅಂತಕ್ಕಂಥದ್ದು. ಇವರು ಒಟ್ಟು 34 ನಾಟಕಗಳನ್ನು, 10 ಕಾದಂಬರಿಗಳನ್ನು, 120 ಹಾಸ್ಯ ಪ್ರಬಂಧಗಳನ್ನು, ಜೊತೆಗೆ 9 ಗಂಭೀರ ಗ್ರಂಥಗಳನ್ನು ಇವರು ಬರೆದಿದ್ದಾರೆ ಅಂತಕ್ಕಂಥದ್ದು. ಇದರ ಜೊತೆಗೆ ಇವರು ಅನೇಕ ನಾಟಕಗಳನ್ನು ಬರೆದಿರ್ತಕ್ಕಂಥದ್ದು. ಅದರಲ್ಲಿ ಶೋಕಚಕ್ರ, ಸಂಧ್ಯಾಕಾಲ, ಪುರುಷಾರ್ಥ, ಹರಿಜನ್ವಾರ, ಕತ್ತಲೆ ಬೆಳಕು, ಜೀವನ ಜೋಕಾಲಿ, ಧರ್ಮ ವಿಜಯ, ಕೇಳು ಜನಮೇಜಯ ಇಂತಹ ಅನೇಕ ನಾಟಕಗಳನ್ನು ಇವರು ಬರೆದಿದ್ದಾರೆ. ಇವರಿಗೆ ಭರತನ ನಾಟ್ಯಶಾಸ್ತ್ರ ಅಂತಕ್ಕಂಥ ಇವರ ಕೃಷಿ, ಭರತನ ನಾಟ್ಯಶಾಸ್ತ್ರ ಅಂತಕ್ಕಂಥದ್ದು ಇವರ ಪ್ರಸಿದ್ಧವಾದಂಥ ಒಂದು ಕೃತಿಯಾಗಿರ್ತಕ್ಕಂಥದ್ದು ಇದೆ ಅಂತಕ್ಕಂಥದ್ದು. ಈ ಕತ್ತಲೆಯ ಬೆಳಕು ಅಂತಕ್ಕಂಥ ಈ ನಾಟಕ, ಇಲ್ಲಿ ಈ ನಾಟಕದಲ್ಲಿ ಬೇರೆ ನಾಟಕದ ತರಹ ಇಲ್ಲಿ ಸಂಭಾಷಣೆ, ಕತೆ, ಭಾಷಣ ಅನೇಕಗಳಿವೆ. ಆದರೆ ಈ ನಾಟಕದಲ್ಲಿ ಒಂದು ಸ್ಪಷ್ಟತೆ ಅನ್ನೋದಿಲ್ಲ. ಈ ನಾಟಕ ಒಂದು ಪಾತ್ರಕ್ಕೆ ಮತ್ತೊಂದು ಪಾತ್ರಕ್ಕೆ ಕೊಂಡಿ ಇಲ್ಲ. ಜೊತೆಗೆ ಒಂದು ಮಾತಿನಿಂದ ಮತ್ತೊಂದು ಮಾತಿಗೆ ಸಂಬಂಧಗಳು ಇಲ್ಲ. ಒಂದು ಮಾತಿನಿಂದ ಮತ್ತೊಂದು ಮಾತಿಗೆ ಸ್ಪಷ್ಟತೆ ಅನ್ನೋದಿಲ್ಲ. ಇದು ಎಲ್ಲ ಏನಂದರೆ ಈ ನಾಟಕದಲ್ಲಿ ಯಾವುದಕ್ಕೂ ಸಹಿತ ಸಂಬಂಧ ಇಲ್ಲದ, ಸಂಗತಿ ಇಲ್ಲದ ಒಂದು ಅಸಂಗತ ನಾಟಕ. ಯಾವುದೇ ಸಂಗತಿ ಒಂದು ಪಾತ್ರದೊಂದಿಗೆ ಮತ್ತೊಂದು ಪಾತ್ರಕ್ಕೆ ಇಲ್ಲಿ ಸಂಗತ ಇಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು ಅಂತಕ್ಕಂಥದ್ದು. ಇದು 3 ಅಂಕಗಳ ಏಕಾಂಕ ನಾಟಕ, 3 ಅಂಕದಿಂದ ಕೂಡಿರ್ತಕ್ಕಂಥ ನಾಟಕ. ಇಲ್ಲಿ ಒಂದನೇ ವ್ಯಕ್ತಿ, ಎರಡನೇ ವ್ಯಕ್ತಿ, ಮೂರನೇ ವ್ಯಕ್ತಿ ಇಲ್ಲಿ ಪಾತ್ರಗಳು ಬರ್ತಾ ಇದ್ದಾವೆ. ಆ ಪಾತ್ರಗಳ ಪರಿಚಯವನ್ನು ನಾನು ಮಾಡ್ತಾ ಇದ್ದೇನೆ. ಇಲ್ಲಿ 1, 2, ಮೂರನೇ ವ್ಯಕ್ತಿ ಇಲ್ಲಿ ಸಂಭಾಷಣೆಯನ್ನು ನಡೆಸ್ತಾರೆ. ಆದರೆ ಆ ಸಂಭಾಷಣೆಗೆ ಸಂಬಂಧವಿಲ್ಲದ ಸಂಭಾಷಣೆ. ಇಲ್ಲಿ ಒಂದನೇ ವ್ಯಕ್ತಿಯಿಂದ ನಾಟಕವನ್ನು ಬರೆಸ್ಬೇಕು ಅಂಥೇಳಿ 2 ಮತ್ತು ಮೂರನೇ ವ್ಯಕ್ತಿ ಪ್ರಯತ್ನವನ್ನು ಮಾಡ್ತಾರೆ. ಒಂದನೇ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ, ನಾಟಕವನ್ನು ನಾನು ಯಾಕೆ ನಿಮಗೆ ಬರೆದು ಕೊಡಬೇಕು, ಅದರಿಂದ ಲಾಭ ನೀವು ಪಡಿತೀರಿ, ನನಗಲ್ಲ ಅಂತಕ್ಕಂಥದ್ದು. ಈ ರೀತಿ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಎರಡನೇ ವ್ಯಕ್ತಿಗಳು ಮೂರನೇ ವ್ಯಕ್ತಿ ನಾಟಕವನ್ನು ಬರೆಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ಒಂದನೇ ವ್ಯಕ್ತಿ ನಾಟಕ ಬರೆಯೋದಕ್ಕೆ ಸಿದ್ಧನಾಗೋದಿಲ್ಲ ಅಂತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂಥ ಈ ಸಂದರ್ಭ 2 ಮತ್ತು ಮೂರನೇ ವ್ಯಕ್ತಿಗಳು ಒಂದನೇ ವ್ಯಕ್ತಿಯಿಂದ ನಾಟಕವನ್ನು ಬರೆಸಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅಂತಕ್ಕಂಥದ್ದು. ಜೊತೆಗೆ ಇಲ್ಲಿ ಹುಂಬ ಶುಂಭ ಅಂತಕ್ಕಂಥವ್ರು ಮಾತುಗಳು ನಡೀತಾವೆ, ಸಂಭಾಷಣೆ, ಅಲ್ಲಿಯೂ ಸಹಿತ ಸ್ಪಷ್ಟತೆ ಅನ್ನೋದಿಲ್ಲ ಅಂತಕ್ಕಂಥದ್ದು. ಜೊತೆಗೆ ಇಲ್ಲಿ ಮಾವ ಮತ್ತು ಮಳ್ಳ ಅಂತಕ್ಕಂಥವ್ರು ಬರ್ತಾರೆ ಪಾತ್ರಗಳು. ಆ ಮಾವ ಮತ್ತು ಮಳ್ಳನ ಪಾತ್ರದಲ್ಲಿ ಸಿಟ್ಟು, ಕೋಪ, ಆಕ್ರೋಶ ಅಂತಕ್ಕಂಥದ್ದು ಇಲ್ಲಿ ಮನೆ ಮಾಡಿರ್ತಕ್ಕಂಥದ್ದಿದೆ. ಜೊತೆಗೆ ಇಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ನಾಗರಿಕ ಅಂತಕ್ಕಂಥವನ ಒಂದು ನಡುವೆ ಸಂಭಾಷಣೆ ನಡೀತದೆ. ಆ ಸಂಭಾಷಣೆಯಲ್ಲಿ ಇಲ್ಲಿ ಕೂನಿಯ ವಿಷಯವನ್ನು ಇಲ್ಲಿ ಮಾತಾಡ್ತಾರೆ ಅಂತಕ್ಕಂಥದ್ದು. ಜೊತೆಗೆ ಗಂಡ ಹೆಂಡತಿ ಅಂತಕ್ಕಂಥ ಪಾತ್ರಗಳು ಬರ್ತವೆ. ಆ ಗಂಡ ಹೆಂಡತಿ ಅಂತಕ್ಕಂಥ ಪಾತ್ರದಲ್ಲಿ ಆತ್ಮಹತ್ಯೆ ಅಂತಕ್ಕಂಥ ವಿಷಯವನ್ನು ಇಲ್ಲಿ ಮಾತಾಡ್ತಾರೆ, ಅದು ಸಹಿತ ಸ್ಪಷ್ಟತೆ ಇಲ್ಲ ಅಂತಕ್ಕಂಥದ್ದು. ಜೊತೆಗೆ ಡ್ರೈವರ್ ಮತ್ತು ಯುವತಿಯ ಗಂಡ ಮುದುಕನ ಒಂದು ಇಲ್ಲಿ ಪಾತ್ರಗಳು ಬರ್ತವೆ, ಅಲ್ಲಿಯೂ ಸಹಿತ ಸ್ಪಷ್ಟತೆ ಅನ್ನೋದಿಲ್ಲ ಅಂತಕ್ಕಂಥದ್ದು. ಈ ರೀತಿಯಾಗಿ ಇವರ ಸಂಭಾಷಣೆಗಳು ಏನಂದರೆ ಹೇಳ್ತಾರೆ, ಯಾವ ನಾಟಕ ಬರೆಸ್ಬೇಕು, ಅದು ಪೌರಾಣಿಕನೋ ಐತಿಹಾಸಿಕನೋ ಅಥವಾ ಸಾಮಾಜಿಕ ನಾಟಕನೋ. ಆ ನಾಟಕ ಬರೀ ಸಂಭಾಷಣೆಗಳಾಗ್ತವೆ ಹೊರತು ಆ ಸಂಭಾಷಣೆಗೆ ಸ್ಪಷ್ಟತೆ ಅನ್ನೋದು ಬರೋದಿಲ್ಲ ಅಂತಕ್ಕಂಥದ್ದು. ಜೊತೆಗೆ ಇಲ್ಲಿ ಒಬ್ಬ ರಾಜ ಇರ್ತಾನೆ, ಅವನ ಮುದುಕ. ಆ ಮುದುಕನಿಗೆ ಒಬ್ಬ ಮಗ ಇರ್ತಾನೆ, ಅವನ ಹೆಸರು, ಅವನ ಮುದುಕನಿಗೆ ಒಬ್ಬ ಮಗ, ಅವನು ಸುಂದರ ಇರ್ತಾನೆ, ಅವನೊಬ್ಬ ಯುವಕ. ಆ ರಾಣಿ ಅಂದರೆ ಅವನು ಮಲ್ತಾಯಿ. ಇಲ್ಲಿ ಯುವಕ ಮಲ್ತಾಯಿಯನ್ನೇ ಯುವಕನ ಮಲತಾಯಿ ಮಲಮಗನನ್ನು ಪ್ರೀತಿಸ್ತಕ್ಕಂಥದ್ದು ಇದೆ ಅಂತಕ್ಕಂಥದ್ದು. ಹಿಂದೆ ನಂಜುಂಡ ಕವಿಯ ಕುಮಾರರಾಮ ಸಂಗತದಲ್ಲಿ ಸ್ವತಃ ಮಲಮಗನನ್ನೇ ಪ್ರೀತಿಸಿರ್ತಕ್ಕಂಥ ಒಂದು ಪ್ರಸಿದ್ಧವಾದಂಥ ಒಂದು ಕೃತಿ ಅಲ್ಲಿ ಇದೆ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಆಕೆಗೆ ರಾಜ್ಯವೂ ಬೇಕು ಪ್ರೇಮವೂ ಬೇಕು ಅಂತಕ್ಕಂಥದ್ದು. ಒಂದು ಕಡೆ ಗಂಡನನ್ನು ಕೊಂದರೆ ಪಾಪ ಅಂತಕ್ಕಂಥದ್ದು, ಕೊಲ್ದಿದ್ರೆ ಶಾಪ ಅಂತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂಥ ಒಂದು ಕೃತಿ, ಒಂದು ಈ ನಾಟಕ ಒಂದು ಸ್ಪಷ್ಟತೆಯನ್ನು ಕಾಣೋದಿಲ್ಲ ಅಂತಕ್ಕಂಥದ್ದು. ಇದನ್ನು ಯಾವ ರೀತಿಯಾಗಿ ವಿಮರ್ಶೆ ಮಾಡ್ತಾರೆ ಅಂದರೆ, ನಾಟಕಕಾರನ ಮನೆಯೇ ಇಲ್ಲಿ ಒಂದು ದೊಡ್ಡ ಸಂಕೇತವಾಗಿ ಬಳಕೆಯಾಗಿದೆ. ಬೀಗ ಹಾಕಿದ ಮನೆಯೊಳಗೆ ಹೊಕ್ಕ ವ್ಯಕ್ತಿಯೊಂದಿಗೆ ಈ ನಾಟಕ ಆರಂಭಿಕವಾಗಿ ಪ್ರಾರಂಭ ಆಗ್ತದೆ, ಪ್ರೇಕ್ಷಕರಲ್ಲಿ ಕುತೂಹಲ ಹುಟ್ಟಿಸ್ತದೆ. ಎರಡನೇ ಪಾಯಿಂಟ್ ಏನಂದರೆ, ನಾಟಕಕಾರನ ಗಾಂಭೀರ್ಯತೆ, ನಿರ್ದೇಶತನ, ಮಧ್ಯವರ್ತಿತನ, ಮಾಲೀಕನ ಪಂಚಿಂಗ್ ಡೈಲಾಗ್ ಜೊತೆಗೆ ಆಂಗಿಕ ಅಭಿನಯದ ಮೂಲಕ ಸಮನ್ವಯತೆಯನ್ನು ಇಲ್ಲಿ ಸಮನ್ವಯತೆ ಭೀತಿ ಇಲ್ಲಿ ಎನಿಸ್ತದೆ ಅಂತಕ್ಕಂಥದ್ದು. ಮಾವ ಹಾಗೂ ಮಳ್ಳ ಅಂತಕ್ಕಂಥ ಈ ಪಾತ್ರದಲ್ಲಿ ಕೂನಿಯಾದ ಸುದ್ದಿಯನ್ನು ಕೇಳಿ ಗಾಬರಿ ಪಡುವುದು, ಅದು ತನ್ನ ಮಗನ ಹತ್ಯೆಯೇ ಎನ್ನುವ ಅನುಮಾನ ಮೂಡಿ ಕಥೆಯ ಹಿಂದಣ ಚಿತ್ರಣ ನೀಡುವುದು ಪರಿಣಾಮಕಾರಿಯಾಗಿದೆ. ಜೊತೆಗೆ ಕೂನಿಯಾದ ಹೆಣದ ಪತ್ತೆಗೆ ತಡಕಾಡುವ ಪೊಲೀಸಪ್ಪ ತನ್ನ ಪೆದ್ದುತನದಿಂದಾಗಿ ನಾಟಕದಲ್ಲಿ ಬರುವ ಎಲ್ಲ ಪಾತ್ರಗಳಿಗೂ ಕೊಂಡಿಯಾಗ್ತಾನೆ. ಇವನ ಜೊತೆಗೆ ಬರುವ ನಾಗರಿಕ ಕುತೂಹಲ, ಆತಂಕ ಹುಟ್ಟಿಸುವಲ್ಲಿ ಈ ನಾಟಕ ಬೆಳವಣಿಗೆಯನ್ನು ಪಡೆಯುತ್ತದೆ. ಜೊತೆಗೆ ಶ್ರೀಮಂತ ಮುದುಕನ ಹೆಂಡತಿಯ ಪ್ರಣಯದಾಟದ ಬಡ ದಂಪತಿ ತಮ್ಮ ಮಿತಿಯಲ್ಲೇ ಬದುಕನ್ನು ಕಟ್ಟಿಕೊಳ್ಳುವ ಕತೆ, ಜೊತೆಗೆ ಅತಿಯಾದ ಸುಖಕ್ಕಾಗಿ ಮತ್ತೊಂದನ್ನು ಬಯಸುವ ದುರಾಸೆಯ ಪರಿ, ಒಂದೊಂದು ನೋವಿನಲ್ಲೂ ನಾಟಕ ಕಾಣುವ ಪರಿ ಇದು ಅಂತಕ್ಕಂಥದ್ದು. ಜೊತೆಗೆ ಈ ಕಳ್ಳ ಸಂಬಂಧದ ಒಳಸುಳಿಯಲ್ಲಿ ಸಿಲುಕಿ ಒದ್ದಾಡುವ ಯುವತಿ ಹಾಗೂ ಡ್ರೈವರ್ ಚಿತ್ರಣ ತಾಜಾತನದಿಂದ ಇಲ್ಲಿ ಕೂಡಿದೆ. ಇಲ್ಲಿ ಬರುವ ಸುಳ್ಳು, ಕಪಟ, ಪ್ರೇಮ ವಲ್ಲದ ಮನಸ್ಥಿತಿಗಳ ಅನಾವರಣ, ಅಭಿನಯ ಇಲ್ಲಿ ಅಚ್ಚುಕಟ್ಟಾಗಿದೆ ಅಂತಕ್ಕಂಥದ್ದು. ಈ ರೀತಿ ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಕತ್ತಲೆ ಅನ್ನೋದು ಅಸ್ಪಷ್ಟತೆ. ಯಾವುದು ಜೀವನದಲ್ಲಿ ನಾವು ನಮ್ಮ ಉದ್ದೇಶ ಈಡೇರೋದಿಲ್ವೋ, ನಮ್ಮ ಉದ್ದೇಶ ಅದು ಪರಿಪೂರ್ಣ ಆಗೋದಿಲ್ವೋ ಅದು ಕತ್ತಲೆ.
ಯಾವ ಉದ್ದೇಶ ಅಥವಾ ನಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತವೋ ಅದು ಬೆಳಕು ಅಂತಕ್ಕಂಥದ್ದು, ಬೆಳದಿಂಗಳು ಅಂತಕ್ಕಂಥದ್ದನ್ನು ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಒಂದನೇ ಅಂಕದಲ್ಲಿ ಕತ್ತಲೆ, ಎರಡನೇ ಅಂಕದಲ್ಲಿ ಬೆಳದಿಂಗಳು ಅಂತಕ್ಕಂಥದ್ದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಮೂರನೇ ಅಂಕದಲ್ಲಿ ಅದಕ್ಕೆ ತಾರ್ಕಿಕ ಅಂತ್ಯವನ್ನು ಕಂಡುಕೊಳ್ತಕ್ಕಂಥ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಜೊತೆಗೆ ಈ ನಾಟಕ ಒಂದು ಅಸಂಗತವಾದಂಥ ನಾಟಕ, ಅಂದ್ರೆ ಸಂಗತಿ ಇಲ್ಲದ್ದು, ಅಂದರೆ ಒಂದು ಪಾತ್ರದೊಂದಿಗೆ ಮತ್ತೊಂದು ಪಾತ್ರ, ಅಲ್ಲಿ ಕೇವಲ ಬರೀ ಮಾತುಗಳ ಸಂಭಾಷಣೆಗಳಾಗೇ ಹೋಗ್ತವೆ ಹೊರತು ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಅಂತ್ಯ ಆಗೋದಿಲ್ಲ ಅಂತಕ್ಕಂಥದ್ದು, ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ ಅಂತಕ್ಕಂಥದ್ದು. ಈ ರೀತಿಯಾಗಿ ಇಲ್ಲಿ ಒಂದು ಅಸ್ಪಷ್ಟತೆಯ ಒಂದು ಮಾತುಗಳು ಅಂತಕ್ಕಂಥದ್ದು. ಹಾಗಾಗಿ ಇದು ಒಂದು ಅಸಂಗತ ನಾಟಕ ಅಂತಕ್ಕಂಥದ್ದನ್ನು ಇಲ್ಲಿ ಶ್ರೀರಂಗರು ಬರೆದಿರ್ತಕ್ಕಂಥದ್ದಿದೆ. ಸೊ ನಿಮಗೆ ಏನಾದರೂ ಡೌಟ್ಸ್ಗಳಿದ್ದರೆ, ನಿಮಗೆ ಇದ್ರ ಬಗ್ಗೆ ಏನಾದರೂ ಸಂದೇಹಗಳಿದ್ದರೆ ನೀವು ನಮ್ಮನ್ನು ಸಂಪರ್ಕಿಸ್ಬೋದು. ಎಲ್ಲರಿಗೂ ಧನ್ಯವಾದ. ನಮಸ್ತೆ.